ನನ್ನ ಬಾಳಲ್ಲಿ ಆಡಬಾರ್ದ ಆಟ ಆಡಿ ಇಷ್ಟೆಲ್ಲ ನಡೆದು ಹೋಗ್ಬಿಡ್ತು. ಹೇಳಿ ಕಿರಣ್, ಈ ನಡೆದದಲ್ಲಿ ನಂದೇನ್ ತಪ್ಪಿದೆ? ಎಲ್ಲವೂ ಕೂಡ ಆ ವಿಧಿಯ ತಾಳಕ್ಕೆ ಕುಣಿವಂತಾಗಿದೆ ನನ್ನ ಪರಿಸ್ಥಿತಿ. ನನ್ನದೇನೋ ತಪ್ಪಿಲ್ಲ ಕಿರಣ್, ನಂದೇನೋ ತಪ್ಪಿಲ್ಲ.
ಸಮಾಧಾನ ಮಾಡ್ಕೋ ಪ್ರಕಾಶ್. ನಿನ್ನ ಕೈ ಹಿಡಿದ ಗಂಡನಿಗೆ ಈ ರೀತಿ ಆಗಿದೆ ಅಂತ ಕೊರಗದೆ ನೀನು ನಗ್ನಗ್ತಾ ಸಂತೋಷದಿಂದ ಜೀವನ ಸಾಗಿಸ್ಬೇಕು ಜ್ಯೋತಿ, ಸಂತೋಷದಿಂದ ಜೀವನವನ್ನು ಸಾಗಿಸ್ಬೇಕು.
ಕಿರಣ್, ಆದ್ರೆ ನೀವು ಗುಂಡೇಟಿಗೆ ಬಲಿಯಾಗಿದ್ದೀರಿ ಅಂತ ನಾನು ಕೇಳ್ಪಟ್ನಲ್ಲ, ಆದ್ರೆ ನೀವು ಬದುಕಿದ್ದು ಹೇಗೆ? ಏನಿದೆಲ್ಲ?
ನಾನದು ಹೇಗೋ ಬದುಕು ಬಂದೆ ಜ್ಯೋತಿ, ಆ ವಿಷಯ ಬಿಡು ಜ್ಯೋತಿ. ನಿನ್ನ ಗಂಡನಿಗೆ ಆದಷ್ಟು ಬೇಗ ಗುಣಮುಖವಾಗಿ ನೀವಿಬ್ರು ದಾಂಪತ್ಯ ಜೀವನಕ್ಕೆ ಹೊಂದಿಕೊಂಡು ಸುಖ ಸಂತೋಷದಿಂದ ಜೀವನವನ್ನು ಸಾಗಿಸಬೇಕು. ಆ ದೇವರು ಆದಷ್ಟು ಬೇಗ ನಿಮ್ಮ ಸಂಸಾರ ಒಂದಾಗುವಂತೆ ಮಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೀನಿ ಜ್ಯೋತಿ. ನಾನಿನ್ ಬರ್ತೀನಿ ಜ್ಯೋತಿ.
ಕಿರಣ್, ನಿಂತ್ಕೊಳ್ಳಿ. ಎಲ್ಲಿಗೆ ಹೋಗ್ತೀರಾ? ಏನ್ ಮಾಡ್ತೀರಾ ನೀವೀಗ?
ಆ ಕಾಲಚಕ್ರ ಯಾವ ಕಡೆ ಕರೆದುಕೊಂಡು ಹೋಗುವುದು ಆ ಕಡೆ ಜ್ಯೋತಿ, ಆ ಕಡೆ ಜ್ಯೋತಿ. ಇನ್ನು ಮುಂದೆ ನನ್ನ ನಿನ್ನ ನಡುವೆ ನಡೆದಿರುವಂತ ಹಿಂದಿನ ಘಟನೆಗಳೆಲ್ಲ ಮರೆತು ನಿನ್ನ ಕೈ ಹಿಡಿದ ಗಂಡನೊಂದಿಗೆ ಸಂತೋಷದಿಂದ ಸುಖದಿಂದ ಜೀವನವನ್ನು ಸಾಗಿಸು. ನಿನ್ನ ಬಾಳು ನಂದ ದೀಪವಾಗಲಿ ಜ್ಯೋತಿ, ನಿನ್ನ ಬಾಳು ನಂದ ಗೋಕುಲವಾಗಿ.
ವಿಧಿ ಬರಹ ಎಂತ ಘೋರ, ಪ್ರೇಮಿಗಳು ದೂರ ದೂರ, ಉಸಿರಾಗು ಪ್ರೇಮ ಕತೆ ಒಲವೆಂಬ ಬದುಕು ದೂರ, ಬದುಕು
ಎಂಥ ವಿಧಿಯಾಟ! ನಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯುತ್ತೆ ಎಂಬಂತೆ. ಪ್ರೀತಿಸಿದವ ಸತ್ತು ಹೋದ ಎಂಬ ಸುಳ್ಳು ಸುದ್ದಿಯನ್ನ ಕೇಳಿ ಅನಿವಾರ್ಯವಾಗಿ ಮತ್ತೊಬ್ಬರನ್ನ ಕೈ ಹಿಡಿದೆ. ಪ್ರಕಾಶ್ ಎಂಬುದನ್ನ ಬಾಳಿಗೆ ಬೆಳಕಾದ್ರೂ ಕೂಡ ಈ ವಿಧಿ ಮತ್ತೆ ಒಂದಾಗಲು ಬಿಡದೆ ಮತ್ತೆ ಕಿರಣ್ ಅವರನ್ನ ಎದುರಿಗೆ ತಂದು ನಿಲ್ಲಿಸಿದೆ. ಇತ್ತ ಕಿರಣನೋ ಇತ್ತ ಪ್ರಕಾಶನೋ ಮನೆ ಮಿಡಿದು ಹುಚ್ಚಿ ಅಂತ ಆಗ್ತಿದೆ ನನ್ನ ಪರಿಸ್ಥಿತಿ.
ತಾಳಿ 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 ಬಾಳಿ ಜೀವನೀಕರೋ.
ಇಲ್ಲ, ಬರುವ ಸಮಸ್ಯೆಯನ್ನ ಎದುರಿಸಿ ಹೇಗಾದ್ರೂ ಮಾಡಿ ಜೀವನಕ್ಕೆ ಕೊಳ್ಳೇಬೇಕು.
ಗಾಗಿ ತಾಳಿಕೊಂಡೆ ಎಲ್ಲ ನೋವನು.
ಮಾಂಗಲ್ಯ ಒಂದು ಸಾರಿ ಕತ್ತಿಗೆ ಬಿದ್ದ ಮೇಲೆ ಮುಗೀತು. ಎಲ್ಲವನ್ನ ಮರ್ತಾಕಿ ಪರಿಸ್ಥಿತಿಗೆ ಹೊಂದಾಣಿಕೆ ಮಾಡಿಕೊಳ್ಳೇಬೇಕು.
ಕುರಿಗಳ ಮುಂದೆ ಹಿಂದೆ ದಾರಿ ಕಾಣದಾಗಿದೆ, ಒಲಿಯದ ರಾಣಿ ಮುಂದೆ ಅಳುವ ಪಾಡು ಬಂದಿದೆ. ತಾಳಿ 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 ಬಾಳಿ ಜೀವನೀಕನೋ.